ಆತ್ಮೀಯರೇ, ಎಲ್ರಿಗೂ ನಮಸ್ತೆ. ಸರ್ಕಾರಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳಲ್ಲಿ ಅಭ್ಯಾಸ ಮಾಡುತ್ತಿರುವಂಥ ವಿದ್ಯಾರ್ಥಿಗಳಿಗೆ ರಸಪ್ರಶ್ನೆ ಸ್ಪರ್ಧೆಯನ್ನು ಆಯೋಜಿಸುವ ಸಂಬಂಧಪಟ್ಟಂತೆ ಈ ಒಂದು ಸರ್ಕ್ಯುಲರ್ಗೆ ಸಂಬಂಧಪಟ್ಟಂತೆ ಈ ವಿಡಿಯೋದಲ್ಲಿ ತಮಗೆ ಇದರಲ್ಲಿರ್ತಕ್ಕಂಥ ನಿಯಮಗಳು, ರಸಪ್ರಶ್ನೆಗೆ ಸಂಬಂಧಪಟ್ಟಂತೆ ಇರ್ತಕ್ಕಂಥ ನಿಯಮಗಳು ಏನಿದೆ, ಹಾಗೆ ವಿದ್ಯಾವಾಹಿನಿ web portal ಯಾವ ರೀತಿ ಮಕ್ಕಳನ್ನು ನೋಂದಣಿ ಮಾಡ್ತಕ್ಕಂಥದ್ದು ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ವಿಚಾರನ ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತೀನಿ. ಈಗ ಮೊದಲನೇದಾಗಿ ಈ ಒಂದು ಆದೇಶ ಇರ್ತಕ್ಕಂಥದ್ದು ಎರಡು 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 ಸಾವಿರದ ಇಪ್ಪತ್ನಾಲ್ಕರ ಒಂದು ಆದೇಶದಂತೆ ಇರ್ತಕ್ಕಂಥ ಪ್ರಮುಖ ಅಂಶಗಳೇನಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಶಾಲಾ ಹಂತದಲ್ಲಿ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಮಕ್ಕಳಿಗೆ ಮಾತ್ರ, ಸರ್ಕಾರಿ ಪ್ರಾಥಮಿಕ ಪ್ರೌಢಶಾಲಾ ಮಕ್ಕಳಿಗೆ ಮಾತ್ರ ಕ್ವಿಝನ್ನು ಆಯೋಜನೆ ಮಾಡ್ತಕ್ಕಂಥದ್ದು. ಇದು ಶಾಲಾ ಹಂತ, ತಾಲೂಕು ಹಂತ, ಜಿಲ್ಲಾ ಹಂತ ಮತ್ತು ವಿಭಾಗ ಮಟ್ಟ, ರಾಜ್ಯ ಹಂತದವರೆಗೂ ಸಹ ಈ ಒಂದು ರಸಪ್ರಶ್ನೆ ಸ್ಪರ್ಧೆ ನಡೆಯುತ್ತೆ. ಇಲ್ಲಿ ಜೂನಿಯರ್ ಅಂತ ಅಂತ ಕೊಟ್ಟಿದ್ದಾರೆ ಐದರಿಂದ ಏಳಕ್ಕೆ, ಸೀನಿಯರ್ ಅಂತ ಅಂದರೆ ಎಂಟರಿಂದ ಹತ್ತು. ಈ ಎರಡು ಹಂತಗಳಲ್ಲಿ ಮಕ್ಕಳ ಒಂದು ರಸಪ್ರಶ್ನೆ ಕಾರ್ಯಕ್ರಮ ನಡೆಯುತ್ತೆ. ಇದಕ್ಕೆ ಸ ಸ್ಪರ್ಧೆಗೆ ಸಂಬಂಧಪಟ್ಟಂತೆ ನೋಂದಾವಣೆ ಮತ್ತು ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಆ ವಿಷಯನ ಕೊಟ್ಟಿದ್ದಾರೆ. ಯಾವ ಯಾವ ರೀತಿ ನೋಂದಣಿ ಮಾಡ್ಕೋಬೇಕು, ಯಾವ ರೀತಿ ಕ್ವಿಜ್ ಆಯೋಜನೆ ಮಾಡ್ತಕ್ಕಂಥದ್ದು, ಶಾಲಾ ಹಂತದಲ್ಲಿ ಮಾಡ್ತಕ್ಕಂಥದ್ದು. ಫಸ್ಟು ಶಾಲಾ ಹಂತದಲ್ಲಿ ಕನಿಷ್ಠ ಐವತ್ತು ಬಹು ಆಯ್ಕೆ ಪ್ರಶ್ನೆಗಳನ್ನು ತೆಗೆದು ತೆಗೆದು ಶಾಲಾ ಹಂತದಲ್ಲಿ ಎಲ್ಲ ಶಾಲೆಗಳಲ್ಲಿ, ಸರ್ಕಾರಿ ಪ್ರಾಥಮಿಕ ಪ್ರೌಢಶಾಲೆಗಳಲ್ಲಿ ಕನಿಷ್ಠ ಐವತ್ತು ಬಹು ಬಹು ಆಯ್ಕೆ ಪ್ರಶ್ನೆಗಳನ್ನು ಆಯ್ಕೆ ಮಾಡಿ ಉತ್ತರ ಸಿದ್ಧಪಡಿಸಿ ಮುಖ್ಯ ಶಿಕ್ಷಕರಿಂದ ಅನುಮೋದನೆ ವಿದ್ಯಾರ್ಥಿಗಳಿಗೆ ಸ್ಪರ್ಧೆಯನ್ನು ಶಾಲಾ ಹಂತದಲ್ಲಿ ಮಾಡಬೇಕು. ಇದು ಶಾಲಾ ಹಂತದಲ್ಲಿ ಮಾಡ್ತಕ್ಕಂಥದ್ದು. ವಿಜೇತರಾದಂಥ ಮೂರು ಜನ ಮಕ್ಕಳನ್ನು ಅವರ ಒಂದು ಡೀಟೇಲ್ಸ್ನ ತೆಗೆದುಕೊಂಡು ವಿದ್ಯಾವಾಹಿನಿ ಪೋರ್ಟಲ್ನಲ್ಲಿ ಅಪ್ಲೋಡ್ ಮಾಡ್ತಕ್ಕಂಥದ್ದು. ಶಾಲಾ ಹಂತ ಆದಮೇಲೆ ಶಾ ಶಾಲಾ ಹಂತದಲ್ಲಿ ಅದೇ ರೀತಿ ವಿನ್ ಆದಂಥ ಮೂರು ಮಕ್ಕಳನ್ನ ತಾಲೂಕು ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ವಿನ್ ಆದಂಥ ಜಿಲ್ಲಾ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ವಿನ್ ಆದಂಥ ವಿಭಾಗೀಯ ಮಟ್ಟದಲ್ಲಿ, ವಿಭಾಗೀಯ ಮಟ್ಟದಲ್ಲಿ ವಿಭಾಗ ರಾಜ್ಯ ಮಟ್ಟದಲ್ಲಿ ಮಕ್ಕಳಿಗೆ ಸ್ಪರ್ಧೆಗಳನ್ನು ಹಮ್ಮಿಕೊಳ್ಳಲಾಗುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಮಟ್ಟದಲ್ಲಿ ಮೂವತ್ತು ಪ್ರಶ್ನೆಗಳಿರ್ತವೆ, ಹದಿನೈದು ನಿಮಿಷಗಳನ್ನು ಕೊಡ್ತಾರೆ. ಅತಿ ಹೆಚ್ಚು ಕನಿಷ್ಠ ಟೈಮನ್ನು ತೆಗೆದುಕೊಂಡು ಹೆಚ್ಚು ಅಂಕಗಳನ್ನ ಪಡಿತಕ್ಕಂಥ ಮಕ್ಕಳಿಗೆ ಬಹುಮಾನವನ್ನು ನೀಡ್ತಕ್ಕಂಥದ್ದು ಇದೊಂದು ಪ್ರಮುಖ ಅಂಶ. ಇಲ್ಲಿ ಇದು ರಸಪ್ರಶ್ನೆ ಸ್ಪರ್ಧೆ ಒಂದು ವೇಳಾಪಟ್ಟಿನ ಕೊಟ್ಟಿದ್ದಾರೆ. ಪ್ರಾರಂಭ ಅಂತ ಅಂದರೆ ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತೆರಡರಿಂದ ಹದಿನಾಲ್ಕು ಎರಡು. ಇದು ಶಾಲಾ ಹಂತದ ನೋಂದಣಿ. ಇದು ಪ್ರಾಥಮಿಕ ಶಾಲೆಗಳಿಗೆ ಅಂದರೆ ಐದರಿಂದ ಏಳನೇ ತರಗತಿ ಮಕ್ಕಳಿಗೆ ಸಂಬಂಧಪಟ್ಟಂತೆ ಜೂನಿಯರ್ ಅಂತ. ಇನ್ನು ಸೀನಿಯರ್ ಅಂದರೆ ಹೈಸ್ಕೂಲ್ ಮಕ್ಕಳಿಗೆ ಅವರಿಗೆ ಹತ್ತೊಂಬತ್ತರಿಂದ ಇಪ್ಪತ್ತು ಒಂದೊಂದು ತರಗತಿ ಒಂದೊಂದು ದಿನಾಂಕ ಇದೆ. ಇಪ್ಪತ್ತೊಂದು ತನಕ ಈ ಒಂದು ಫೆಬ್ರವರಿಲಿ ಆಗ್ತಕ್ಕಂಥದ್ದು. ಇನ್ನು ಬ್ಲಾಕ್ ಹಂತ, ಜಿಲ್ಲಾ ಹಂತ, ವಿಭಾಗ ಮಟ್ಟ, ರಾಜ್ಯ ಮಟ್ಟ ಸ್ಪರ್ಧೆ ಸಂಬಂಧಪಟ್ಟಂತೆ ಇದೆ. ಅದರಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಬಂದಿರತಕ್ಕಂಥದ್ದು. ಈ ಮಕ್ಕಳಿಗೆ ಬಹುಮಾನಕ್ಕೆ ಸಂಬಂಧಪಟ್ಟಂತೆ ಶಾಲಾ ತಾಲೂಕು ಹಂತದ ಬಹುಮಾನಗಳು ಪ್ರಥಮ, ದ್ವಿತೀಯ, ತೃತೀಯಕ್ಕೆ ಮೂರು ಮಕ್ಕಳಿಗೆ ಜಿಲ್ಲಾ ಮಟ್ಟ, ರಾಜ್ಯ ಮತ್ತು ವಿಭಾಗ ಮಟ್ಟ ಮತ್ತು ರಾಜ್ಯ ಹಂತದವರೆಗೂ ಇದು ಬಹುಮಾನ ಇದೆ. ಇದು ಜೂನಿಯರ್ ವಿಭಾಗದ ಮಕ್ಕಳಿಗೆ, ಇದು ಸೀನಿಯರ್ ವಿಭಾಗದ ಮಕ್ಕಳಿಗೆ ಬಹುಮಾನ ಮೂರು ಸಾವಿರ, ಐದು ಸಾವಿರ, ಹತ್ತು ಸಾವಿರ ಮತ್ತು ಇಪ್ಪತ್ತು ಸಾವಿರ ತನಕ ಇದು ಸೀನಿಯರ್ ಮಕ್ಕಳಿಗೆ ಬಹುಮಾನದ ಒಂದು ಸ್ಪರ್ಧೆ ಹಣ ಸಿಗುತ್ತೆ, ಅವರ ಬ್ಯಾಂಕ್ ಖಾತೆಗೆ ಜಮಾ ಮಾಡಲಾಗುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಆದೇಶ. ಈಗ ನಾವು ಈಗ ನಾವು ಆ ವಿದ್ಯಾವಾಹಿನಿ web portal ಹೋಗಿ ಮಕ್ಕಳನ್ನ ಯಾವ ರೀತಿ ನೋಂದಣಿ ಮಾಡ್ತಕ್ಕಂಥದ್ದು ಕ್ವಿಝಿಗೆ ಅನ್ನೋದನ್ನು ನೋಡೋಣ. ಹಾಗೆ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಏನಾದರೂ ವಿಷಯ ಇದ್ದರೆ ಕಮೆಂಟ್ ಮಾಡಿ. ವಿದ್ಯಾವಾಹಿನಿ ಪೋರ್ಟಲ್ಗೆ ನಾನು ಒಂದು ಕ್ರೋಮ್ ಬ್ರೌಸರಲ್ಲಿ ಹೋಗ್ತೀನಿ. ಇದರಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಸರ್ಚ್ ಆಪ್ಷನ್ನಲ್ಲಿ ನಾವು ವಿದ್ಯಾವಾಹಿನಿ ಡಾಟ್ ಕರ್ನಾಟಕ ಡಾಟ್ ಇನ್ ಅಂತ ಟೈಪ್ ಮಾಡಿ ನಿಮಗೆ ಮತ್ತೊಂದು ವೆಬ್ ಲಿಂಕ್ ಸಿಗುತ್ತೆ. ಈ ರೀತಿಯಾಗಿ ಸಮಗ್ರ ಶಿಕ್ಷಣ ಕರ್ನಾಟಕದ ಒಂದು ವೆಬ್ ಪೇಜು ವಿದ್ಯಾವಾಹಿನಿ ಈ ರೀತಿಯಾಗಿ ಬರುತ್ತೆ. ಇಲ್ಲಿ ನಮಗೆ ಡಿಪಾರ್ಟ್ಮೆಂಟ್ ಯೂಸರ್ಸ್ ಅಂತ ಐತೆ. ಇಲ್ಲಿ ಫಸ್ಟು ಇಲ್ಲಿ ಲಾಗಿನ್ ಆಗ್ತಕ್ಕಂಥದ್ದು ಮೊದಲನೇ ಒಂದು ಪ್ರಕ್ರಿಯೆ. ಲಾಗಿನ್ ಆಗಲಿಕ್ಕೆ ಇಲ್ಲಿ ಯೂಸರ್ I ಡಿಗೆ ಒಂದು ಸ್ಕೂಲ್ ಎಚ್ ಎಮ್ ಅಂತ ಕೊಟ್ಟು ಡೈಸ್ ನಂಬರ್ನ ಕೊಡಬೇಕು, ಪಾಸ್ವರ್ಡು ಎ ಒನ್ ಅಂತ ಕೊಡಬೇಕು. ಇನ್ನು ಇಲ್ಲಿ ಇರ್ತಂಥ ಕ್ಯಾಪ್ಚಾನ ಕೊಟ್ಟು ಸಬ್ಮಿಟ್ ಕೊಡಬೇಕು ಜಾಯಿನ್ ಲಾಗಿನ್ ಆಗಲಿಕ್ಕೆ. ಇದಕ್ಕೂ ಮುಂಚೆ ನೀವು ಮೊಬೈಲಲ್ಲಿ ಏನಾದರೂ ಮಾಡ್ತಾಯಿದ್ರೆ ಇಲ್ಲಿ ಡೆಸ್ಕ್ಟಾಪ್ ಸೈಟ್ನ ಆನ್ ಮಾಡ್ಕೊಳ್ಳಿ, ಏಕೆಂದರೆ ಮುಂದೆ ಮಾಡ್ಯೂಲ್ಸ್ ಶೋ ಆಗಲ್ಲ ಮೊಬೈಲಲ್ಲೇ ಮಾಡ್ತಾಯಿದ್ರೆ. ಇದನ್ನು ಮೊಬೈಲ್ ಮೂರು ಚುಕ್ಕಿನ ಕ್ಲಿಕ್ ಮಾಡಿ ಇಲ್ಲಿ ಡೆಸ್ಕ್ಟಾಪ್ ಸೈಟ್ ಅಂತ ಇದೆ, ಇದನ್ನ ಆನ್ ಮಾಡ್ಕೊಳ್ಳಿ. ಸೊ ಈ ರೀತಿಯಾಗಿ ಸ್ಕ್ರೀನ್ ನಮಗೆ ಫುಲ್ ಬರುತ್ತೆ, ವರ್ಕ್ ಮಾಡಲಿಕ್ಕೆ ಚೆನ್ನಾಗಿರುತ್ತೆ. ಇಲ್ಲಿ ಯೂಸರ್ I D ಒಂದು ಇಲ್ಲಿ ಎಚ್ ಎಮ್ ಅಂತ ಒಂದು ಶಾಲೆದು ತೆಗೆದುಕೊಂತೀನಿ. ಇಲ್ಲಿ ಸ್ಮಾಲ್ ಲೆಟ್ರ್ ಎಚ್ ಮತ್ತು ಎಮ್ ಅಂತ ಕೊಡಬೇಕು, ಡೈಸ್ ನಂಬರ್ನ ಕೊಡಬೇಕು, ಪಾಸ್ವರ್ಡ್ನ ಎ ಒನ್ ಅಂತ ಆಗಲೇ ಹೇಳ್ದಂಗೆ ಕೊಡಬೇಕು, ಸ್ಮಾಲ್ ಲೆಟ್ರ್ ಎ ಮತ್ತು ನಂಬರ್ ಒನ್ನನ್ನು ಕೊಟ್ಟು ಇಲ್ಲಿರ್ತಕ್ಕಂಥ ಕ್ಯಾಪ್ಚನ ಸೇಮು ಟೈಪ್ ಮಾಡಿ ಇಲ್ಲಿ ಸಬ್ಮಿಟ್ ಏನಿದೆ ಇದನ್ನು ಕೊಡ್ತಕ್ಕಂಥದ್ದು. ಅನಂತರ ನಮಗೆ ಸಮಗ್ರ ಶಿಕ್ಷಣ ಕರ್ನಾಟಕದ ಮತ್ತೆ ಈ ರೀತಿಯಾಗಿ ಆಪ್ಷನ್ಸ್ಗಳು, ಐಕಾನ್ಗಳು ಬರ್ತವೆ. ಇಲ್ಲಿ ನಮಗೆ ಕ್ವಿಝಿಗೆ ಸಂಬಂಧಪಟ್ಟಂತೆ ಒಂದು ಆಪ್ಷನ್ ಇದೆ, ಇಂಡಿಯಾ ಕ್ವಿಜ್ ಅಂತ.
ಇದರಲ್ಲಿ ನಮಗೆ ಇಲ್ಲಿ ರಸಪ್ರಶ್ನೆ ಅಂತ ಒಂದು ಆಪ್ಷನ್ ಕೊಟ್ಟಿದ್ದಾರೆ. ಈ ಒಂದು ಆಪ್ಷನ್ ಮೇಲೆ ಇಲ್ಲಿ ಈ ಒಂದು ಅಕ್ಷರದ ಮೇಲೆ ಕ್ಲಿಕ್ ಮಾಡಬೇಕು. ಕ್ವಿಜ್ ಅಂತಲೇ ರಸಪ್ರಶ್ನೆ ಕ್ವಿಜ್ ಕಾಂಪಿಟೇಷನ್ ಅಂತಲೇ ಕೊಟ್ಟಿದ್ದಾರೆ. ಈ ಒಂದು ಅಕ್ಷರಗಳಲ್ಲಿ ಅದು ಬ್ಲೂ ಕಲರ್ ಲಿಂಕ್ ಆಗಿರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ತಕ್ಕಂಥದ್ದು. ಆನಂತರ ನಮಗೆ ರಸಪ್ರಶ್ನೆ ಬಗ್ಗೆ ಇಲ್ಲಿ ಮಾಹಿತಿ ಇದೆ. ಈ ಎಲ್ಲ ಮಾಹಿತಿ, ವಿಡಿಯೋ, ನಮ್ಮ ಶಿಕ್ಷಕರು ಮತ್ತು ಮಕ್ಕಳು ಏನು ಹೇಳುತ್ತಾರೆ ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಒಂದು ಮೂವತ್ತು ಅಂಶಗಳ ಒಂದು ಇನ್ಫಾರ್ಮೇಷನನ್ನು ಇಲ್ಲಿ ಕೊಟ್ಟಿದ್ದಾರೆ. ಯಾವ ರೀತಿ ಕ್ವಿಜ್ ಆಗುತ್ತೆ ಏನೋ ಎಲ್ಲ ಅಂತ ಕೊಟ್ಟಿದ್ದಾರೆ. ಟೈಮ್ ಟೇಬಲ್ನ ಸಹ ಇಲ್ಲಿ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ನಾನು ಮತ್ತೆ ಕೊನೆಯದಾಗಿ ತಮಗೆ ಪರಿಚಯ ಮಾಡಿಕೊಡ್ತೀನಿ. ಮೊದಲನೇದಾಗಿ ಇಲ್ಲಿ ಅಪ್ ಮಾಹಿತಿ, ಮಕ್ಕಳ ಒಂದು ಶಾಲಾ ಹಂತದಲ್ಲಿ ಸ್ಪರ್ಧೆಯನ್ನು ನಡೆಸಿ ಪ್ರಥಮ, ದ್ವಿತೀಯ, ತೃತೀಯ ಬಂದಂಥ ಮಕ್ಕಳನ್ನ ಇಲ್ಲಿ ನೋಂದಣಿ ಮಾಡೋದು ಯಾವ ರೀತಿ ಅನ್ನೋದನ್ನ ನೋಡೋಣ. ಇಲ್ಲಿ ಮೇಲೆ ಆಪ್ಷನ್ಗಳಿದೆ. ಇಲ್ಲಿ ಮುಖಪುಟ, ಶಾಲಾ ಮಟ್ಟದ ವಿಜೇತರನ್ನು ನೋಂದಾಯಿಸಿ, ಡ್ಯಾಶ್ಬೋರ್ಡು, ವಿಜೇತರು ರಿಪೋರ್ಟ್ಸ್ ಅಂತ ಇದೆ. ಇಲ್ಲಿ ಶಾಲಾ ಮಟ್ಟದ ವಿದ್ಯಾರ್ಥಿಯನ್ನು ನೋಂದಾಯಿಸಿ ಅಂತ ಏನು ಆಪ್ಷನ್ ಇದೆ, ಈ ಆಪ್ಷನ್ ಮೇಲೆ ಇದ್ರ ಮೇಲೆ ಕ್ಲಿಕ್ ಮಾಡಿ. ಆನಂತರ ನಮಗೆ ಈ ರೀತಿಯಾಗಿ ಸ್ಕ್ರೀನ್ ಬರುತ್ತೆ. ಇಲ್ಲಿ ನಾವು ಫಸ್ಟು ಶಾಲಾ ಮಟ್ಟದಲ್ಲಿ ಮಾಡಿದಂಥ ರಸಪ್ರಶ್ನೆಗೆ ಸಂಬಂಧಪಟ್ಟಂತೆ ಡೀಟೇಲ್ಸ್ನ ಎಂಟ್ರಿ ಮಾಡಬೇಕು. ಆನಂತರ ನಾವು ಮಕ್ಕಳನ್ನ ನೋಂದಣಿಯನ್ನು ಮಾಡಬೇಕು. ಏನು ಶಾಲಾ ಏನು ಶಾಲಾ ಮಟ್ಟದಲ್ಲಿ ಏನು ಇನ್ಫಾರ್ಮೇಷನ್ ಕೊಡಬೇಕು ಅಂದರೆ, ಮುಖ್ಯ ಶಿಕ್ಷಕರ ಎಚ್ ಎಮ್ ನೇಮ್ ಹೆಸರನ್ನ ಇಲ್ಲಿ ಟೈಪ್ ಮಾಡಬೇಕು. ಅವರ ಮೊಬೈಲ್ ನಂಬರ್ ಸಂಖ್ಯೆಯನ್ನು ಟೈಪ್ ಮಾಡಬೇಕು. ಇಲ್ಲಿ ಭಾಗವಹಿಸಿದ ಸಂಖ್ಯೆ ಅಂತ ಐತೆ, ಅಂದರೆ ಕಿರಿಯ ವಿಭಾಗ, ಜೂನಿಯರ್ ವಿಭಾಗದಲ್ಲಿ ಎಷ್ಟು ಮಕ್ಕಳು, ಹುಡುಗರು ಎಷ್ಟು ಮಕ್ ಎಷ್ಟು ಹುಡುಗಿರು ಎಷ್ಟು, ಅದು ಐದನೇ ಕ್ಲಾಸಲ್ಲಿ. ಮತ್ತು ಕ್ಲಾಸ್ ವೈಸ್ ಇಲ್ಲಿ ಆ ಮಕ್ಕಳ ಸಂಖ್ಯೆನ ಇಲ್ಲಿ ಎಂಟ್ರಿ ಮಾಡಬೇಕು. ಆರನೇ ಕ್ಲಾಸಲ್ಲಿ ಎಷ್ಟು ಹುಡುಗರೆಷ್ಟು ಹುಡುಗಿರೆಷ್ಟು, ಏಳನೇ ಕ್ಲಾಸಲ್ಲಿ ಎಷ್ಟು. ಹಾಗೆ ಸೀನಿಯರ್ ವಿಭಾಗಕ್ಕೆ ಸಂಬಂಧಪಟ್ಟಂತೆ ಎಂಟನೇ ಕ್ಲಾಸಲ್ಲಿ ಹುಡುಗರೆಷ್ಟು ಹುಡುಗಿರೆಷ್ಟು, ಒಂಬತ್ತನೇ ಕ್ಲಾಸಲ್ಲಿ ಎಷ್ಟು, ಹತ್ತನೇ ಕ್ಲಾಸಲ್ಲಿ ಎಷ್ಟು ಅಂತ ಮಕ್ಕಳ ಭಾಗವಹಿಸಿದಂಥ ಮಕ್ಕಳ ಸಂಖ್ಯೆನ ಇಲ್ಲಿ ಎಂಟ್ರಿ ಮಾಡಿ. ಇಲ್ಲಿ ಕೆಳಗಡೆ ಸಲ್ಲಿಸು ಅಂತ ಕೊಟ್ಟಿದ್ದಾರಲ್ಲ, ಈ ಸಲ್ಲಿಸು ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಇದು ಸೇವ್ ಆಗುತ್ತೆ. ಇಲ್ಲಿ ಸಂಬಂಧ ಇಲ್ಲ ಅಂತಂದರೆ ಹೈಸ್ಕೂಲ್ ಅವರಿಗೆ ಪ್ರೈಮರಿ ಸಂಬಂಧ ಇಲ್ಲ ಅಂದರೆ ಏನು ಝೀರೋ ಇದೆ, ಹಾಗೆ ಬಿಟ್ಟರೆ ಸಾಕು. ಆನಂತರ ಮುಂದಕ್ಕೆ ಇಲ್ಲಿ ನಾವು ಶಾಲಾ ಮಟ್ಟದ ವಿಜೇತರ ಪಟ್ಟಿ ಲಿಸ್ಟ್ ಲೆವೆಲ್ ವಿನ್ನರ್ಸನ್ನ ಇಲ್ಲಿ ನಾವು ವಿಜೇತರನ್ನು ಸೇರಿಸಿ ಆ್ಯಡ್ ವಿನ್ನರ್ ಅಂತ ಇದೆ, ಇದರಲ್ಲಿ ನಾವು ವರ್ಕ್ ಮಾಡಬೇಕು. ನಾನು ಈ ಈ ಶಾಲಾ ಹಂತದ ಇನ್ಫಾರ್ಮೇಷನ್ನ ಫೀಡ್ ಮಾಡ್ತೀನಿ.
ಮಕ್ಕಳ ಒಂದು ವಿಜೇತರಾದಂಥ ಮಕ್ಕಳ ವಿನ್ ವಿನ್ನರ್ಸ್ನ ನಾವು ಇಲ್ಲಿ ಎಂಟ್ರಿ ಮಾಡಬೇಕು. ಆ್ಯಡ್ ವಿನ್ನರ್ ಅಂತ ಆಪ್ಷನ್ನ ತೆಗೆದುಕೋಬೇಕು. ಶಾಲಾ ಮಟ್ಟದಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನ ಪಡೆದಂಥ ಮಕ್ಕಳ ಒಂದು ಮೂರು ಮಕ್ಕಳನ್ನು ನಾವು ಇಲ್ಲಿ ಆ ಒಂದು ಮಕ್ಕಳ ವಿವರವನ್ನು ನಾವು ಇಲ್ಲಿ ಎಂಟ್ರಿಯನ್ನು ಮಾಡ್ತಕ್ಕಂಥದ್ದು. ಮೊದಲನೇದಾಗಿ ಒಂದು ಮಕ್ಕಳ ಸ್ಯಾಡ್ಸ್ ನಂಬರ್ನ ನಾವು ಎಂಟ್ರಿ ಮಾಡಬೇಕು. ಒಂದು ಮಗುವಿದು ನಾವು ಎಂಟ್ರಿ ಮಾಡ್ತಾ ಇದ್ದೀವಿ ಅಂತ ಅಂದರೆ, ಆನಂತರ ಪಕ್ಕದಲ್ಲಿರ್ತಕ್ಕಂಥ ಟ್ಯಾಬನ್ನು ಕ್ಲಿಕ್ ಮಾಡಿದರೆ ನಮಗೆ ಇಲ್ಲಿ ಸ್ಯಾಡ್ಸ್ನ ಡೇಟಾವನ್ನು ತೆಗೆದುಕೊಳ್ಳುತ್ತೆ. ಅಂದರೆ ಸ್ಯಾಡ್ಸ್ನಲ್ಲಿ ಇರೋ ಥರ ಹೆಸರು ಮತ್ತು ಕ್ಲಾಸನ್ನು ತೆಗೆದುಕೊಳ್ಳುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಮೊದಲು ಸ್ಯಾಡ್ಸ್ ನಂಬರ್ನ ಎಂಟ್ರಿ ಮಾಡಿ ಆನಂತರ ಇದನ್ನು ಕ್ಲಿಕ್ ಮಾಡ್ತಕ್ಕಂಥದ್ದು. ಆನಂತರ ಮಗುವಿಗೆ ಸಂಬಂಧಪಟ್ಟಂತೆ ಬ್ಯಾಂಕ್ ಡೀಟೇಲ್ಸ್ನ ಅತಿ ಪ್ರಮುಖವಾಗಿ ನಮಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಮಗುವಿನ ಒಂದು ಖಾತೆ ಸಂಖ್ಯೆ, ಅಕೌಂಟ್ ನಂಬರ್ ಏನಿರುತ್ತೆ ಅದನ್ನು ಎಂಟ್ರಿ ಮಾಡಬೇಕು. ಆನಂತರ ಪಾಸ್ವರ್ಡನ್ನು ಎಂಟ್ರಿ ಮಾಡ್ತಕ್ಕಂಥದ್ದು. ಪಾಸ್ವರ್ಡು ಅತಿ ಮುಖ್ಯವಾಗಿ ಬೇಕು, ಯಾಕೆಂದರೆ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ವಿಭಾಗ ಮಟ್ಟ, ರಾಜ್ಯ ಮಟ್ಟದ ಕ್ವಿಝನ್ನು ಏನೋ ವಿನ್ ಆದರೆ ಅಲ್ಲಿ ಕ್ವಿಝನ್ನು ಆಡಲಿಕ್ಕೆ ಪಾಸ್ವರ್ಡ್ನ ನಾವು ಆನ್ಲೈನಲ್ಲಿ ಎಂಟ್ರಿ ಮಾಡಲಿಕ್ಕೆ ಬೇಕಾಗುತ್ತೆ. ಸೊ ಹಾಗಾಗಿ ಪಾಸ್ವರ್ಡ್ನ ಎಂಟ್ರಿ ಮಾಡ್ತಕ್ಕಂಥ ಇಂಪಾರ್ಟೆಂಟ್. ಹಾಗೆ ಲ್ಯಾಂಗ್ವೇಜ್ಗೆ ಸಂಬಂಧಪಟ್ಟಂತೆ ಲ್ಯಾಂಗ್ವೇಜ್ನ ಸೆಲೆಕ್ಟ್ ಮಾಡ್ಕೋಬೇಕು. ಕನ್ನಡ, ಇಂಗ್ಲೀಷು ಯಾವ ಮೀಡಿಯಮ್ ಬೇಕು ಕ್ವಿಝು ಅದೇ ಇದರಲ್ಲಿ ನಮಗೆ ಪ್ರಶ್ನೆಗಳು ಬರ್ತವೆ. ಹಾಗೆ ಮಗುವಿನ ಒಂದು account number, branch name, I F S C code ಏನಿದೆ ಅದು ಅಷ್ಟನ್ನು ನಾವು ಇಲ್ಲಿ ಎಂಟ್ರಿನ ಮಾಡಬೇಕು. ವಿನ್ನರ್ ಆದಂಥ ಮಕ್ಕಳ ಒಂದು ಖಾತೆಗೆ ಹಣವನ್ನು ಇಲಾಖೆಯಿಂದ ಈ ಒಂದು ಮಗುವಿನ ಖಾತೆ ಏನು ಕೊಡ್ತೀವಿ ಅದಕ್ಕೆ ಮಾಡ್ತೀವಿ. ಅನಂತರ ಸಲ್ಲಿಸುವ ಆಪ್ಷನನ್ನು ಕೊಟ್ಟು ಒಂದು ಮಗುವಿನ ಒಂದು ಮಾಹಿತಿ ಇನ್ಫಾರ್ಮೇಷನ್ನ ಇಲ್ಲಿ ನೋಂದಣಿ ಆಗ್ತಕ್ಕಂಥದ್ದು. ಅನಂತರ ಮತ್ತೊಂದು ಮಗುವಿನ ನಾವು ಎಂಟ್ರಿ ಮಾಡಬೇಕು ಅಂದರೆ ಮತ್ತೆ ಆ್ಯಡ್ ವಿನ್ನರಲ್ಲಿ ಹೋಗಬೇಕು. ಒಂದು ಮಗುದಾಯಿತು, ಎರಡು ಮಗುದು ಪ್ರಥಮ, ದ್ವಿತೀಯ, ತೃತೀಯ ಕೊಡಬೇಕು. ಹಾಗೆ ರ್ಯಾಂಕಿಂಗ್ ಅಂದರೆ ಪ್ರಥಮ, ದ್ವಿತೀಯನೋ ತೃತೀಯನೋ ಅಂತ ರ್ಯಾಂಕಿಂಗನ್ನು ಸಹ ಇಲ್ಲಿ ನಾವು ಕೊಡ್ತಕ್ಕಂಥದ್ದು. ಈ ಒಂದು ಶಾಲಾ ಮಟ್ಟದಲ್ಲಿ ಒಂದು ಆಫ್ಲೈನಲ್ಲಿ ಕ್ವಿಝು ನಡಿ ನಡೆಯುತ್ತೆ. ಐವತ್ತು ಪ್ರಶ್ನೆಗಳನ್ನ ತೆಗೆದುಕೊಂಡು ಶಾಲಾ ಮಟ್ಟದಲ್ಲಿ ಮುಖ್ಯ ಶಿಕ್ಷಕರ ಜವಾಬ್ದಾರಿ ಮೇಲೆ ಶಾಲಾ ಮಟ್ಟದಲ್ಲಿ ಕ್ವಿಝು ಆಫ್ಲೈನಲ್ಲಿ ಮಾಡ್ತಾರೆ. ಆನಂತರ ಅದರಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಬಂದಂಥ ಮೂರು ಮಕ್ಕಳನ್ನು ತಾಲೂಕು ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟ, ವಿಭಾಗ ಮಟ್ಟದಲ್ಲಿ ಆಗ್ಬೇಕು, ಆಡಿಸ್ಬೇಕಾಗತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಇಲ್ಲಿ ನಿಯಮಗಳನ್ನ ಕೊಟ್ಟಿದ್ದಾರೆ. ಸಾಕಷ್ಟು ನಿಯಮಗಳು, ಮೂವತ್ತು ನಿಯಮಗಳು ಇದೆ. ಯಾವ ರೀತಿ ಕ್ವಿಝು ಒಂದು ವೆಬ್ಬಲ್ಲಿ ನಡೆಯುತ್ತೆ ಅಂತ. ಇದರಲ್ಲಿ ನಮಗೆ ಮಕ್ಕಳಿಗೆ ಸಂಬಂಧಪಟ್ಟಂತೆ ಆ ಒಂದು ತಾಲೂಕು ಮಟ್ಟದಲ್ಲಿ ಮೂವತ್ತು ಪ್ರಶ್ನೆಗಳಿರುತ್ತೆ. ಹದಿನೈದು ನಿಮಿಷಗಳಲ್ಲಿ ಈ ಒಂದು ರಸಪ್ರಶ್ನೆ ಕಾರ್ಯಕ್ರಮ ನಡೀತಾ ಹೋಗುತ್ತೆ. ಮಕ್ಕಳು ನೋಂದಾಯಿಸಿದ ನಂತರ ಇದರಲ್ಲಿ ನಮಗೆ ವಿದ್ಯಾವಾಹಿನಿ ಪೋರ್ಟಲ್ನಲ್ಲಿ ಪ್ರಾಕ್ಟೀಸ್ ಮಾಡಲಿಕ್ಕೆ ಒಂದು ಕ್ವಶನ್ ಮರಿ ಇದು ನಮಗೆ ಪ್ಯಾಟ್ರನ್ನು ಅಭ್ಯಾಸ ಮಾಡಲಿಕ್ಕೆ ಸೇಮ್ ಒಂದು ಇದನ್ನ ಆಪ್ಷನನ್ನು ಇಲ್ಲಿ ಬಿಡ್ತಾರೆ. ಅದರಲ್ಲಿ ಮಕ್ಕಳು ಪ್ರತಿದಿನ ಅಭ್ಯಾಸವನ್ನು ಮಾಡ್ತಾ ಮಾಡ್ಬೋದು.
ಆನಂತರ ಆತ್ಮೀಯರೇ, ಇದರಲ್ಲಿ ಇರ್ತಕ್ಕಂಥ ಆದೇಶದ ಒಂದು ನಿಯಮಗಳಲ್ಲಿ ಇದೆ. ಆದೇಶದಲ್ಲಿ ತುಂಬ ಸುತ್ತೋಲೆಯಲ್ಲಿ ಸಾಕಷ್ಟು ಎಲ್ಲ ನಿಯಮಗಳನ್ನ ಕೊಟ್ಟಿದ್ದಾರೆ. ಅದನ್ನು ನಾನು ಡ್ರೈವ್ ಲಿಂಕಲ್ಲಿ ಅಪ್ಲೋಡ್ ಮಾಡಿ ಆ ಲಿಂಕನ್ನು ನನ್ನ ಯೂಟ್ಯೂಬ್ ಕಮೆಂಟ್ ಬಾಕ್ಸಲ್ಲಿ ಅಪ್ಲೋಡ್ ಮಾಡ್ತೀನಿ. ಹೆಚ್ಚಿನ ಮಾಹಿತಿಗಾಗಿ ಆ ವಿಡಿಯೋವನ್ನು ನೋಡಿ ಅಂತ ಕೇಳ್ಕೊಂತ ಈ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. Thank you, thank you all.